Sanduru T V ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ರಾಮು ಅರಕೆರೆ. ಸಂಡೂರು ಕ್ಷೇತ್ರದ ಶಾಸಕಿ ಅನ್ನಪೂರ್ಣ ತುಕಾರಾಂ ಅವರ ನೇತೃತ್ವದಲ್ಲಿ ಸಂಡೂರು ಸಮೀಪದ ಕೃಷ್ಣಾನಗರ ಶಾಸಕರ ಕಚೇರಿ ಆವರಣದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಲಾಯಿತು. ಅದರ ಭಾಗವಾಗಿ ಇಪ್ಪತ್ತೈದು ಗರ್ಭಿಣಿ ಮಹಿಳೆಯರಿಗೆ ಸೀಮಂತ ಹಾಗೂ ವಿವಿಧ ಕ್ಷೇತ್ರಗಳ ನೂರ ಅರವತ್ತಕ್ಕೂ ಹೆಚ್ಚು ಸಾಧಕಿಯರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ರೂವಾರಿಗಳಾದ ಶಾಸಕಿ ಅನ್ನಪೂರ್ಣ ತುಕಾರಾಂ ಅವರು ಮಾತನಾಡಿ, ಮಹಿಳೆಯರು ಅರ್ಧಕ್ಕೆ ನಿಂತ ತಮ್ಮ ಶಿಕ್ಷಣವನ್ನು ಮುಂದುವರಿಸಿ ಅದಕ್ಕೆ ಬೇಕಾದ ಸಹಕಾರ ನೀಡಲಾಗುವುದು. ತಿಂಗಳಲ್ಲಿ ಒಂದು ದಿನ ನಿಗದಿಪಡಿಸಿ ಕೇವಲ ಮಹಿಳೆಯರ ಅಹವಾಲುಗಳನ್ನು ಕೇಳಲಾಗುವುದು. ಇಂದಿನ ಮಹಿಳಾ ಯುವ ಸಮೂಹ ಮಹಿಳೆ ಎಂಬ ಶಕ್ತಿಯ ತಮ್ಮ ಅಸ್ಮಿತೆಯನ್ನು ಮರೆಯುತ್ತಿದ್ದಾರೆ. ಹಿರಿಯರ ಮಾರ್ಗದರ್ಶನ ಪಡೆದು ಅವರ ಅನುಭವ ಹಾಗೂ ಜ್ಞಾನವನ್ನು ಪಡೆಯಿರಿ ಎಂದು ತಿಳಿಸಿದರು.
ಅವರು ನಿಲ್ಸ್ಬಿಟ್ಟಿರ್ತಾರೆ, ಮದುವೆ ಮಾಡ್ಕೊಟ್ಬಿಟ್ಟಿರ್ತಾರೆ. ಅವಾಗೆಲ್ಲ ಚೈಲ್ಡ್ ಮ್ಯಾರೇಜ್ ಭಾಳ ಆಗ್ತಿತ್ತು. ಅಂಥವ್ರು ಯಾರಾದ್ರೂ ಇದ್ರೆ ಮತ್ತೊಂದ್ಸಲ ನೀವೆಲ್ಲ ಎಸ್ ಎಲ್ ಸಿ ಕಟ್ಕೊಂಡು, ಯಾಕಂದ್ರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಈಗ ವಿದ್ಯಾಭ್ಯಾಸ ಕೇಳ್ತಾರೆ. ಅಟ್ಲೀಸ್ಟ್ ಒಂದು S L C P U C ಆದ್ರೂ ಕೇಳ್ತಾರೆ. ಅದಕ್ಕೆ ನೀವು ಯಾರು ಕತ್ತಲಲ್ಲಿ ಬದುಕಬಾರ್ದು, ನೀವು ಕೂಡ ಸಮಾಜದ ಮುಖ್ಯವಾಹಿನಿ ಬಂದು ಸರ್ಕಾರ ಸಾಕಷ್ಟು ಸವಲತ್ತುಗಳನ್ನ ನಮಗೆ ಮಾಡಿಕೊಡ್ತೈತಿ. ಆ ಸವಲತ್ತುಗಳನ್ನೆಲ್ಲ ಬಳಸ್ಕೊಂಡು ನೀವು ಕೂಡ ಆರ್ಥಿಕವಾಗಿ ಮೇಲೆ ಬರ್ಬೇಕನ್ನೋದು ನನ್ನ ಒಂದು ಆಸೆ, ಮನದಾಳದ ಆಸೆ. ತಾವೆಲ್ಲರೂ ಅದಕ್ಕೆ ಸಹಕಾರ ಕೊಡಬೇಕು. ಹಾಗೆಯೇ ಇನ್ನು ವಿಶೇಷವಾಗಿ ನಾನು ಇನ್ನೊಂದು ಮಾತು ಹೇಳೋದಕ್ಕೆ ಬಯಸ್ತೀನಿ. ತಿಂಗಳಲ್ಲಿ ಒಂದು ದಿನ ನನ್ನ ಬರೀ ಮಹಿಳೆಯರ ಸಮಸ್ಯೆಗಳನ್ನ ಆಲಿಸೋದಕ್ಕೆ ನಾನು ನನ್ನ ಸ ಆಫೀಸ್ನಲ್ಲಿ ಒಂದು ದಿನ ನಾನು ಮಹಿಳೆಯರಿಗೋಸ್ಕರ ವಿಶೇಷವಾಗಿ ಅವತ್ತು ಯಾರು ಪುರುಷರನ್ನ ನಾನು ಭೇಟಿ ಆಗೋದಿಲ್ಲ. ನೀವೆಲ್ಲರೂ ಧೈರ್ಯವಾಗಿ ನನ್ನ ಆಫೀಸಿಗೆ ಬರ್ಬೋದು, ನಿಮ್ಮ ಸಮಸ್ಯೆಗಳ ಬಗ್ಗೆ ಮಾತಾಡ್ಬೋದು. ಹಾಗೇನೆ ಸಾಕಷ್ಟು ನನಗೆ ಗೊತ್ತಿರಲ್ಲ ಅಂತ ಇರ್ತಕ್ಕಂಥ ಸಾಕಷ್ಟು ಸಮಸ್ಯೆಗಳು ಇರ್ತವೆ, ಅದನ್ನ ನಾವೆಲ್ಲರೂ ಕುತ್ಕೊಂಡು ಚರ್ಚೆ ಮಾಡೋಣ. ಒಂದು ದಿನ ತಾವು ಬಿಡುವು ಮಾಡ್ಕೊಂಡು ನನ್ನ ಆಫೀಸಿಗೆ ಬಂದು ನನ್ನ ಜೊತೆಗೆ ಮಾತಾಡ್ಬೋದು. ಹಾಗೇನೆ ನಿಮ್ಮ ಕಾಲೋನಿಯಲ್ಲಿ ಇರ್ತಕ್ಕಂಥ ಸಮಸ್ಯೆಗಳು, ಆಮೇಲೆ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದ ಸಮಸ್ಯೆ, ಹಾಗೇನೆ ನಿಮ್ಗೆ ಏನಾದರೂ ಸಾಲ ಸೌಲಭ್ಯಗಳು ಬೇಕಂದ್ರೆ, ಆಮೇಲೆ ಯಾವ್ದಾದ್ರು ಸರ್ಕಾರಿ ಕಚೇರಿಯಲ್ಲಿ ನಿಮ್ ಕೆಲಸಗಳು ಆಗ್ತಾ ಇಲ್ಲ ಅಂತಂದ್ರೆ ಬಂದು ಒಂದು ದಿನ ನಾನು ಅದನ್ನ ಶೀಘ್ರವಾಗಿ ಪ್ರಕ- ಪ್ರಕಟ ಮಾಡ್ತೀನಿ ಯಾವ ತಾರೀಕು ಅಂತೇಳಿ. ಅವತ್ತು ತಾವೆಲ್ಲರೂ ಬಂದು ಮುಕ್ತವಾಗಿ ನನ್ನ ಜೊತೆಗೆ ಮಾತಾಡ್ಬೋದು. ಇದು ಒಂದು ಹೊಸ ದಾರಿಗೆ ಇವತ್ತು ನಾಂದಿ ಆಡ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಮಾಡೋಣ.
ಕೂಡ ಅವಳಿಗೆ ನೀನ್ ಹೆಣ್ಣು ನೀನ್ ಹೆಣ್ಣು ಅನ್ನೋದನ್ನ ಜ್ಞಾಪಿಸ್ತಾ ಹೋಗ್ತಿದ್ವಿ. ಅಂದ್ರೆ ಹಂತ ಹಂತವಾಗಿ ಅವಳಲ್ಲಿರ್ತಕ್ಕಂಥ ಶಕ್ತಿಯನ್ನು ಕುಂದಿಸ್ತಕ್ಕಂಥ ಕೆಲಸ ಇವತ್ತು ಸಮಾಜ ಮಾಡ್ತಾ ಇದೆ. ಆದ್ರೆ ನಾನು ಇವತ್ತೆಲ್ಲ ತಾಯಂದ್ರಿಗೆ ಹೇಳೋದಕ್ಕೆ ಬಯಸ್ತೀನಿ, ನಾವೊಬ್ಬ ಹೆಣ್ಣು ಮಗುವಿಗೆ ಜನ್ಮ ಕೊಟ್ಟಿವಿ ಅಂತಂದ್ರೆ ನಾವು ಹೆಮ್ಮೆ ಪಡ್ಬೇಕು. ಇವತ್ತು ಇಡೀ ದೇಶವನ್ನು ಮುನ್ನಡೆಸ್ತಕ್ಕಂಥ ಇವತ್ತು ಹೆಣ್ಣು ತಾನು ಯಾವುದೇ ರೀತಿಯಾದ ಒಬ್ಬ ಗಂಡಸಿಗೂ ಕಡಿಮೆ ಅಲ್ಲ ಅಂತಕ್ಕಂಥದ್ದು ಸಾಬೀತು ಮಾಡಿದ್ದಾರೆ. ಯಾರು? ನಮ್ಮ ಇಂದಿರಾ ಗಾಂಧಿ ಅವರು. ಅದಾದ ನಂತರ ನಮ್ಮ ದೇಶದ ಉನ್ನತ ಹುದ್ದೆಗಳನ್ನು ಸಾಕಷ್ಟು ಜನ ಹೆಣ್ಮಕ್ಳು ಕೂಡ ಗಂಡ್ಮಕ್ಳು ಸರಿಸಮಾನವಾಗಿ ಸಮರ್ಥವಾಗಿ ನಿಭಾಯಿಸ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೀವಿ. ಈಗ.
ಬಳ್ಳಾರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಶೋಭಾರಾಣಿಯವರು ಮಾತನಾಡಿ, ಮಹಿಳೆಯರು ಭಾವನಾತ್ಮಕವಾಗಿ ಗಟ್ಟಿಯಾಗಬೇಕಿದೆ, ಅಪಪ್ರಚಾರಗಳನ್ನು ದಾಟಿ ಮುಂದೆ ಬನ್ನಿ ಎಂದು ಕಿವಿಮಾತು ಹೇಳಿದರು.
ಹೆಣ್ಣು ಲೋ ಮಾಡ್ಬೇಕಂದ್ರೆ, ನಿಮ್ನ ಕೀಳಾಗಿ ಮಾಡ್ಬೇಕಂದ್ರೆ, ನಿಮ್ನ ಮಾರಲಿ ಡೌನ್ ಮಾಡ್ಬೇಕಂದ್ರೆ ಹೇಳೋದು ಒಂದೇ ಏನ್ ಗೊತ್ತಾ ಅಸ್ತ್ರ, ಅವಳು ಕ್ಯಾರೆಕ್ಟರ್ ಸರಿ ಇರ್ಲಿಲ್ಲ ಅಂತ ಅಪಪ್ರಚಾರ. ಇದು ಒಂದಕ್ಕೆ ನೀವು ಮೆಂಟಲಿ ಸಿದ್ಧವಾಗಿದ್ರೆ ಖಂಡಿತ ನೀವು ಏಂತಕ್ಕೂ ಬೇರೆ ಎಮೋಷನಲ್ ನೀವೇನು ವೀಕ್ ಆಗಲ್ಲ. ಬಹಳಷ್ಟು ನಾನು ಬಹಳಷ್ಟು ಕೇಸಲ್ಲಿ, ಆತ್ಮಹತ್ಯೆ ಕೇಸಲ್ಲಿ ನಾನು ಪರ್ಸನಲಿ ಹೋಗಿ ನೋಡಿದಾಗ ಅಲ್ಲಿ ಕಂಡು ಬಂದಿರ್ದ ಗಂಡ ಅನುಮಾನ ಪಡ್ತಿದ್ದ, ಹಿಂಸೆ ಕೊಡ್ತಿದ್ದ, ಯಾರ ಜೊತೆ ಸಂಬಂಧ ಇದೆ ಅಂತ ಕಿರುಕುಳ ಕೊಟ್ಟ ಅಂತ ಹೇಳ್ತಾರೆ. ಎಲ್ಲ ಗಂಡ ಹುಡುಗ ಸೈಡ್ ಹುಡುಗಿ ಸೈಡ್ ಎರಡು ಸೆಟ್ಲ್ ಆಗ್ಬಿಡ್ತಂದ್ರೆ ಹೊಟ್ಟೆ ನೋವು ಬಂದು ಬಾಧೆ ತಡಲಕ್ಕಾಗದೆ ಆತ್ಮಹತ್ಯೆ ಮಾಡ್ಕೊಂಡು ಅಂತ. ನಾನು ಈ ಹೊಟ್ಟೆ ನೋವು ಅಂತ ಸಾಯ್ತಾರೆ, ಅದನ್ನ ರಿಪೋರ್ಟ್ ನಮ್ಗೆ ಹಂಗೆ ಮಾಡ್ತಾರೆ. ಹೊಟ್ಟೆ ನೋವು ಬಂದು ತಾಳಕ ನಮ್ಮ ಪೊಲೀಸ್ ಆಫೀಸರ್ ತುಂಬಾ ಜನ ಇದ್ದಾರೆ, ಅವರು ಬಹಳಷ್ಟು ಎಫರ್ಟ್ಸ್ ನೋಡಿರ್ತೀವಿ. ಏನಾದ್ರು ಸೆಟ್ಲ್ ಆಗೋಯ್ತು ಅಂದ್ರೆ ಹೊಟ್ಟೆ ನೋವು ತಾಳಕ್ಕಾಗದೆ ಡೆತ್ ಆದ್ರು. ಅಕಸ್ಮಾತ್ ಏನಾದ್ರು ಸೆಟ್ಲ್ ಆಗಿಲ್ಲ ತ್ರೀ not four B, ಅವಾಗ ವರದಕ್ಷಿಣೆ ಕಿರುಕುಳದಿಂದ ಸತ್ಲು ಅಂತ ಎರಡೇ ವಿಚಾರ ಬರೋದು. ದಯಮಾಡಿ ಆತ್ಮಹತ್ಯೆ ವಿಚಾರ ಯಾವತ್ತೂ ಯೋಚನೆ ಮಾಡಬೇಡಿ. ತುಂಬಾ ಇದೆ ಲೈಫು. ಯಾವುದೇ ವಿಚಾರ ಆದ್ರೂ ಏನೇ ಆದ್ರೂ ನೀವು ಮೊದಲ ಮೊದಲನೇವರಲ್ಲ, ನಾವು ಮೊದಲನೇವರಲ್ಲ, ನಿಮ್ಮಂಥವ್ರು ನಮ್ಮಂಥವರೆಲ್ಲ ತುಂಬಾ ಜನ ಬಂದು ಹೋಗಿದ್ದಾರೆ. ಇದನ್ನ ಯಾವಾಗಲೂ ಮನಸ್ಸಲ್ಲಿ ಇಟ್ಕೊಂಡು ಆತ್ಮಸ್ಥೈರ್ಯನ ಯಾವತ್ತೂ ಕಳ್ಕೊಳ್ಬಾರ್ದು.
ಇನ್ನು ಕಲ್ಯಾಣ ಸ್ವಾಮೀಜಿಗಳು ಕಾರ್ಯಕ್ರಮದಲ್ಲಿ ಮಾತನಾಡಿ, ಮಹಿಳೆಯರು ತಮ್ಮ ಆರೋಗ್ಯವನ್ನು ಕಾಪಾಡಿ ಮತ್ತು ಮಹಿಳಾ ಸಾಧಕಿಯರಿಂದ ಸ್ಫೂರ್ತಿ ಪಡೆಯಿರಿ ಎಂದು ಆಶೀರ್ವಚನ ನೀಡಿದರು.
ದೇವರ ದಾಸವರು ಹೇಳ್ತಾರೆ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಮಾಯೆ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಚನ್ನಮಲ್ಲಿಕಾರ್ಜುನ ಅಂತ ಹೇಳಿದ್ರು. ಶರಣರು ನಿಮ್ಮನ್ನೆಲ್ಲ ದೇವರನ್ನು ಕಾಣಿದ್ದಾರೆ. ಅದಕ್ಕ ಇಲ್ಲಿ ಗಂಡ್ಮಕ್ಳು ಬಹಳ ಮಂದಿ ಇಲ್ಲ, ಹೆಣ್ಮಕ್ಳಿಗೆ ಟಾರ್ಚರ್ ಕೊಡೋರು ಬಹಳ ಮಂದಿ ಇರೋದು. ಆ ಹೆಣ್ಣು ನಡೀತಂದ್ರೆ ಆಕಿನ್ನ ಇಷ್ಟು ಹಿಂಸೆ ಕೊಡ್ತಾ ಇದಾರ ಅಂತಂದ್ರೆ ಅದಕ್ಕೊಂದು ಕಾಯ್ದೆ ತರಬೇಕು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ. ಹೆಣ್ಣು ಅದ್ ಏನ್ ಮಾಡಕ್ಕಾಗ್ತೈತೆ? ಆಕಿ ಆಕಿನ ಕೈಯಾಗಿರ್ತೈತೆ ನಾ ಗಂಡ ಹಿಡಿಬೇಕು ಹೆಣ್ಣು ಹಿಡಿಬೇಕು ಅನ್ನೋದು. ಅದು ನಿಸರ್ಗ ಭಗವಂತ ಕೊಟ್ಟಿರೋದು. ಇಷ್ಟು ಸಾಮಾನ್ಯ ಜ್ಞಾನ ಇಲ್ಲ. ಎಷ್ಟು ವಿಷ ಕೊಡ್ತಾರ ಅಂದ್ರ ನೀ ಹೆಣ್ಣು ನಡೆದಂದ್ರೆ ನೀನ್ ಮುಖನೇ ನೋಡೋದಿಲ್ಲ ಅಂತಿರ್ತಾರ.
ಇಷ್ಟರ ಮಟ್ಟಿಗೆ ಹೆಣ್ಮಕ್ಳಿಗೆ ಟಾರ್ಚರ್ ಕೊಡ್ತಾ ಇದ್ದಾರೆ. ಆಮೇಲೆ ಗರ್ಭಪಾತ ಮಾಡಿಸ್ತಕ್ಕಂಥದ್ದು ವಿಚಿತ್ರ ವಿಚಿತ್ರವಾಗಿರ್ತಕ್ಕಂಥ ನಮ್ಮ ದೇಶದಲ್ಲಿ ಯಾವುದಕ್ಕೆ ಪಾವಿತ್ರ್ಯತೆ ಇತ್ತು ಆ ಪವಿತ್ರವಾ ಅಪವಿತ್ರವಾದ ಕೆಲಸಗಳು ನಡೀತಾ ಇದೆ. ಇವಾಗ ಇನ್ನೊಂದು ಮಾತು ಹೇಳ್ತೀನಿ, ನೀವೆಲ್ಲ ಆರೋಗ್ಯವಾಗಿರ್ಬೇಕಂದ್ರೆ ನಾರ್ಮಲ್ ನಾರ್ಮಲ್ ಡೆಲಿವರಿ ಆಗ್ಬೇಕಮ್ಮ. ನೀವು ಡಾಕ್ಟ್ರಿಗೆ ಒಂದು ಲಕ್ಷ ಕೊಡ್ತೀನಿ ರೀ ಅಂತ ಹೇಳ್ರಿ, ನಾರ್ಮಲ್ ಡೆಲಿವರಿ ಆದ್ರೆ ಅದು ನಿಜವಾದ ಡೆಲಿವರಿ. ಬಹಳ ಜನ ಡಾಕ್ಟರ್ಗಳು ಕೆಲವು ಅನಿವಾರ್ಯ ಅನಿವಾರ್ಯ ಆದ್ರೆ ಮಾಡ್ಲಿ, ಆದ್ರೆ ಎಲ್ಲವೂ ಅದೇ ಹೆಚ್ಚು ಪರ್ಸೆಂಟ್ ಆಗೋದು, ಏಯ್ಟಿ ನೈಂಟಿ ಪರ್ಸೆಂಟ್ ಅದು ಸಿಜರಿನ್ ಡೆಲಿವರಿ ಮಾಡ್ತಾ ಇದ್ದಾರೆ. ಅದು ಅದರಿಂದ ಮಗುಗೇನು ತೊಂದರೆ ಇಲ್ಲ. ಹೆಣ್ಮಕ್ಳು ನಿಮ್ಮ ಆರೋಗ್ಯದಲ್ಲಿ ಶಕ್ತಿ ಬರಕ್ ಸಾಧ್ಯ ಇಲ್ಲ, ನೀವು ಹೆಚ್ಚು ಕೆಲಸ ಮಾಡೋಕ್ಕಾಗಲ್ಲ, ನಡಿಯೋಕ್ಕಾಗೋದಿಲ್ಲ. ಅದಕ್ಕೆ ನೀವೆಲ್ಲ ಹೆಣ್ಮಕ್ಳು ಸ್ವಸ್ಥರಿಗೆ ಮಕ್ಳದೇರಿಗೆ ಯಾರ್ಯಾರು ಅದಾರ ಅವ್ರಿಗೆಲ್ಲ ಹೇಳ್ರಿ. ಆಮೇಲೆ ಈಗ ಡಾಕ್ಟ್ರ್ ಏನ್ ಮಾಡ್ಬಿಡ್ತಾರ, ಮುಟ್ಟು ನಿಂತೈತೆ ಅಂದ ಕೂಡಲೇ ಕೆಲಸ ಮಾಡ್ಬೇಡ ಅಂತಾರ, ಕಸ ಹೊಡಿಬೇಡ ಅಂತಾರ, ಅದು ಮಾಡ್ಬೇಡ ಅಂತಾರ. ಇವೆಲ್ಲ ಮಾಡೋದ್ರಿಂದ ಕೆಲಸ ಮಾಡ್ಲಿಲ್ಲ ಅಂದ್ರೆ ನಾರ್ಮಲ್ ಡೆಲಿವರಿ ಮಾಡಕ್ ಆಗೋದಿಲ್ಲ. ಹಿಂದಕ್ಕೆಲ್ಲ ಕೂಲಿ ಮಾಡ್ಕೋತನ ಡೆಲಿವರಿ ಆಗ್ತಿದ್ದು. ಇದು ಬಹಳ ಇಂಪಾರ್ಟೆಂಟ್. ಇವ ಮಹಿಳಾ ದಿನಾಚರಣೆ ದಿನ ಇದು ವಿಶೇಷವಾಗಿ ತಲೆಗಿಟ್ಕೊಳ್ರಿ. ಯಾಕಂದ್ರೆ ನಿಮ್ಮ ಮೇಲೆ ಕಳಕಳಿ, ನೀವು ಆರೋಗ್ಯವಾಗಿರ್ಬೇಕು. ನಮಗ್ ದಿನ ಬೆಳಕಾದ್ರೆ ಅಜ್ಜ ಬಿ ಪಿ ಐತಿ, ಶುಗರ್ ಐತಿ, ಮೊಳಕಾಲ್ ನೋವು, ಸೊಂಟ ನೋವು ಅಂತ ಎಲ್ಲ ಹೆಣ್ಮಕ್ಳು ಅಜ್ಜಿಗಳು ಬರ್ತಿರ್ತಾರ. ಅದಕ್ಕ ತಾಯಂದ್ರೆ ನೀವೆಲ್ಲರೂ ಕೂಡ ಆರೋಗ್ಯವಾಗಿರ್ಬೇಕಾದ್ರೆ ನಾರ್ಮಲ್ ಡೆಲಿವರಿ ಆಗ್ಬೇಕು ಅಂತ ಸಂಕಲ್ಪ ಮಾಡ್ರಿ. ಆ ಡಾಕ್ಟರ್ ಹೇಳಾರ್ದಂಗೆ ಕೆಲಸ ಮಾಡ್ಲಾರ್ದಂಗೆ ಅದು ಮಾಡ್ದಂಗೆ ಇರ್ಬೇಡ್ರಿ. ನಾ ಒಂಬತ್ತು ತಿಂಗಳು ಇದ್ರೂ ಸಹಿತ ಕೆಲಸ ಮಾಡ್ರಿ, ಏನು ತೊಂದರೆ ಆಗೋದಿಲ್ಲ. ಅದಕ್ಕೆ ನಿಮಗೆ ಸಾಕಷ್ಟು ಉದಾಹರಣೆಗಳದಾವ. ಅದಕ್ಕೆ ಆ ರೀತಿಯಾಗಿ ಇವತ್ತು ನಾವು ಸುನೀತಾ ಅವ್ರನ್ನ ನೆನೆಸ್ಕೊಳ್ಬೇಕು. ಅಂತರಿಕ್ಷೆಯಿಂದ ಒಂಬತ್ತು ತಿಂಗಳ ಪರ್ಯಂತರವಾಗಿ ಆಯಮ್ಮ ಭೂಮಿ ನಮಗಿಲ್ಲಿ ಗುರುತಾಕ್ಷಣ ಐತೆ, ಅಲ್ಲಿ ಏನೂ ಇಲ್ಲೇ ಇಲ್ಲ. ನಾವು ಉಗುಳಿದ್ರು ಆಕಾಶದಾಗ ಹೋಗ್ತೈತಿ, ನಾವು ಶುಂಬಳ ತೆಗೆದ್ರು ಆಕಾಶದಾಗ ಆಡಿರ್ತೈತಿ, ಹಿಂಗ್ ನೆಲಕ್ ಬೀಳೋದಿಲ್ಲ. ಅಂಥದ್ರಲ್ಲಿ ಆ ಹೆಣ್ಮಗಳು ಒಂಬತ್ತು ತಿಂಗಳು ಇದ್ದು ಬಂದಳಲ್ಲ, ಆ ಯಮ್ಮಗ ನಾವು ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳ ಅಭಿನಂದನೆಗಳು ಹೇಳ್ಬೇಕು ಆ ಯಮ್ಮಗು. ಎಂತ ಆದರ್ಶ. ಮತ್ತ ಅದ್ರೊಳಗೂ ಒಂದಿಷ್ಟು ಕುಡಿಕೆ ಕಿಡಿಗೇಡಿಗಳು ಹಂಗ್ ಕಾಮೆಂಟ್ ಮಾಡೋದು, ಹಿಂಗ್ ಕಾಮೆಂಟ್ ಮಾಡೋದು, ನಿನಗೆ ಡೇಟ್ ಬಂದ್ರೆ ಏನ್ ಮಾಡ್ತಿದ್ದಿ, ಹುಚ್ಚುಚ್ಚನ ಆಕಾರಗಳು ಪ್ರಶ್ನೆ ಮಾಡುವಂತ ಜನಗಳು ಅದ ನೋಡ್ರಿ. ಏನ್ ಮಾಡ್ತೀರಿ ಎಂತ ಸಾಧನೆ. ಕಲ್ಪನಾ ಚಾವ್ಲಾ ಆ ಕೆಲಸವನ್ನು ಮಾಡ್ಬೇಕಾಗಿತ್ತು, ಈ ಅಮ್ಮ ಮಾಡಿ ಜೀವಂತವಾಗಿ ಭೂಮಿಗೆ ಬಂದಳ. ನಿಜಗಳು ದೇವರಿಗೆ ನಾವು ಧನ್ಯವಾದ ಏನು ಹೇಳಬೇಕಾಗುತ್ತೆ. ಎಂತೆಂತ ಅದ್ಭುತವಾಗಿರ್ತಕ್ಕಂಥ ಮಹಿಳೆಯರಿದ್ದಾರೆ. ಮಕ್ಕಳಾಗ್ಲಿಲ್ಲ ಅಂತ ಹೇಳಿ ಬಾಧೆ ಪಡ್ಲಿಲ್ಲ ನಮ್ಮ ಸಾಲು ಮರದ ತಿಮ್ಮಕ್ಕ. ಮಕ್ಕಳಾಗ್ಲಿಲ್ಲ ಅಂದ್ರೆ ಏನಾಯ್ತು, ಸಾಲ ಗಿಡಗಳಕ್ಕೆ ಇವರೇ ನಮ್ಮ ಮಕ್ಕಳು ಅಂತ ತಿಳ್ಕೊಂಡು ಇವತ್ತು ಅಂತಾರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಒಬ್ಬ ಮಹಿಳೆ.
ಸಾಲು ಮರದ ತಿಮ್ಮಕ್ಕ. ಯವ್ವ, ನೀವು ಮಕ್ಕಳಾಗ್ಲಿಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಆ ಮಕ್ಕಳು ಇಕ್ಕಳು ಹಾಕವೋ ಏನ್ ಹಾಕವೋ ಗೊತ್ತಿಲ್ಲ, ಆದ್ರೆ ಗಿಡಗಳು ನಮ್ಗೆ ಆಶ್ರಯ ಕೊಡ್ತಾವ, ಹಣ್ಣು ಕೊಡ್ತಾವ, ನೆರಳು ಕೊಡ್ತಾವ, ಎಲ್ಲ ಪ್ರಾಣಿ ಪಕ್ಷಿಗಳು ಬಂದು ಸಂತೋಷ ಪಡ್ತಾವ. ಹೀಗೆ ಆದರ್ಶವಾಗಿರ್ತಕ್ಕಂಥ ಗುಣಗಳನ್ನು ನಿಮ್ಮ ಬದುಕಿನಲ್ಲಿ ಇಟ್ಕೊಳ್ರಿ. ಮಕ್ಕಳಿಲ್ಲ ಆಗ್ಲಿಲ್ಲ ಅಂತೇಳಿ ಬಾಧೆ ಪಡಬೇಡ್ರಿ. ಈಗಿನ ವಿಜ್ಞಾನದಲ್ಲಿ ಅಂತೂ ಮಕ್ಕಳು ಆಗಿಲ್ಲ ಅನ್ನಕ್ ಸಾಧ್ಯನೇ ಇಲ್ಲ. ನಿಮ್ಮ ಗರ್ಭಚೀಲ ಇಲ್ದರೂ ಗರ್ಭಚೀಲ ಹಾಕಿ ಮಕ್ಕಳು ಮಾಡಿಸುವಂತ ವಿಜ್ಞಾನ ಕಂಡಿಡಿದಾರೆ. ಭಯ ಪಡೋ ಅವಶ್ಯಕತೆನೇ ಇಲ್ಲ. ಧಾರ್ಮಿಕವಾಗಿ ನಂಬಿದ್ರು ಕೂಡ ಮಕ್ಕಳಾಗ್ತಾವ, ವಿಜ್ಞಾನ ಮನ್ ನಂಬಿದ್ರು ಕೂಡ ಮಕ್ಕಳಾಗ್ತಾವ. ಎಲ್ಲ ರೀತಿಯಾಗಿರ್ತಕ್ಕಂಥ ಪ್ರಯತ್ನ ಮಾಡಿದ್ರ ಹಂಡ್ರೆಡ್ ಪರ್ಸೆಂಟ್ ಮಕ್ಕಳಾಗ್ತಾವ. ಅದಕ್ಕೆ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ನೀವೆಲ್ಲ ಮಹಿಳೆಯರು ಸುಸಂಸ್ಕೃತರಾಗ್ರಿ. ಅಕ್ಕಮಹಾದೇವಿ ಮ- ಮೊದಲ ಕವಿತ್ರಿ ಯಾರು? ಅಕ್ಕಮಹಾದೇವಿ. ಏನಾಕಿ ಅಷ್ಟು ಮಂದಿ ಶರಣರ ಮಧ್ಯೆ ಅನುಭವ ಮಂಟಪದ ಇಲ್ಲಿ ಧೈರ್ಯವಾಗಿ ಮಾತಾಡ್ತಿದ್ರು ಅಂದ್ರೆ ಹೆಣ್ಣಿನ ಧೈರ್ಯ ನಾವೆಲ್ಲರೂ ಕೂಡ ಮೆಚ್ಕೊಳ್ಬೇಕು. ಇವತ್ತು ಶಿವಾಜಿ ಮಹಾರಾಜ ಇಷ್ಟು ಧೀರ ವೀರ ಆಗ್ಬೇಕಾದ್ರೆ ಜೀಜಾಬಾಯಿ ಆಕಿಗೇನು ಎದೆ ಹಾಲು ಉಣಿಸಿದಳು, ಅದನ್ನೆಲ್ಲ ಕೂಡ ನೆನೆಸ್ಕೊಳ್ಬೇಕಾಕೈತಿ. ಬೇರೆ.
ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಒತ್ತುವ ಮೂಲಕ ನಮ್ಮ ಎಲ್ಲ ಸುದ್ದಿಗಳ ನೋಟಿಫಿಕೇಷನ್ ಪಡೆಯಿರಿ.